ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹುಲಿಗಳ ಸಾವಾಯಿತು. ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಹೊರಗುತ್ತಿಗೆ ನೌಕರರಿಗೆ ಸ್ಯಾಲರಿಯನ್ನ ಕೊಡೋದಕ್ಕೆ ಈ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಏನೋ 10 ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯನವರು ಉದ್ದುದ್ದ ಭಾಷಣವನ್ನ ಮಾಡಿದ್ರು. ಆ ಪಡಿತರವನ್ನ ಪೂರೈಕೆ ಮಾಡುವಂತಹ ಲಾರಿಯ ಮಾಲೀಕರು ಮುಷ್ಕರಕ್ಕೆ ಕರೆಯನ್ನ ಕೊಡ್ತಾ ಇದ್ದಾರೆ. ಶಕ್ತಿ ಯೋಜನೆ ಬಗ್ಗೆ ಬಹಳ ದೊಡ್ಡದಾಗಿ ಹೇಳಿಕೊಳ್ಳುವಂತಹ ಈ ಸರ್ಕಾರ ಸಾರಿಗೆ ಇಲಾಖೆಗೆ 7,000 ಕೋಟಿ ಬಾಕಿ ಉಳಿಸ್ಕೊಂಡಿದೆ. ಸಾರಿಗೆ ನೌಕರರ PF ಗ್ರ್ಯಾಚ್ಯುಟಿಯನ್ನ ಕೊಡೋ ಸ್ಥಿತಿಯಲ್ಲಿ ಈ ಸರ್ಕಾರ ಇಲ್ಲ. ಸಾರಿಗೆ ನೌಕರರು ತಮ್ಮ ದುಡಿಮೆಯ ದುಡ್ಡನ್ನ ಕೇಳೋದಕ್ಕೂ ಕೂಡ ಭಯ ಪಡುವಂತಹ ವಾತಾವರಣವನ್ನ ಅಲ್ಲಿ ಸೃಷ್ಟಿ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಪೌರ ಕಾರ್ಮಿಕರು ಹೋರಾಟಕ್ಕೆ ಇಳಿದಿದ್ದಾರೆ. BR Patil ಅವರು ಭ್ರಷ್ಟಾಚಾರ ಯಾವ ಮಟ್ಟಕ್ಕೆ ಇಳಿದಿದೆ ವಸತಿ ಇಲಾಖೆಯಲ್ಲಿ ಅಂತ ಹೇಳಿದ್ರು. ರಾಜು ಕಾಗೆಯವರು ನನಗೆ ಕೆಲಸ ಮಾಡಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಬಸವರಾಜ ರಾಯರೆಡ್ಡಿ ಅವರು ನೀವು ಗ್ಯಾರಂಟಿಯನ್ನ ಕೇಳೋದು ಬಿಡಿ, ರಸ್ತೆಯನ್ನ ಮಾಡ್ತೀವಿ, ಇಲ್ಲ ಅಂದ್ರೆ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಬಸವರಾಜ ರಾಯರೆಡ್ಡಿ ಹೇಳ್ತಿದ್ದಾರೆ. ಸೊ ನಿಜವಾಗಿಯೂ ಹಾಗಿದ್ರೆ ಕರ್ನಾಟಕದಲ್ಲಿ ಆರ್ಥಿಕ ಸ್ಥಿತಿ ಏನಿದೆ? ಬಸವರಾಜ ರಾಯರೆಡ್ಡಿ ಅವರ ಹೇಳಿಕೆಯ ಹಿಂದೆ ಈ ಸರ್ಕಾರದ ಸಂಚು ನನಗೆ ಎದ್ದು ಕಾಣ್ತಾ ಇದೆ. ಮಾನಸಿಕವಾಗಿ ಇವರು ಕಾಂಗ್ರೆಸ್ಸಿನ ಶಾಸಕರನ್ನೇ ನೀವು ಅನುದಾನ ಕೇಳಬಾರದು ಅನ್ನುವಂತಹ ವಾತಾವರಣವನ್ನ ನಿರ್ಮಾಣ ಮಾಡ್ತಿದ್ದಾರೆ. ಬಸವರಾಜ ರಾಯರೆಡ್ಡಿ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು, ಅವರ ಮೂಲಕ ಇದನ್ನ ಪ್ಲಾಂಟ್ ಮಾಡಿಸುವಂತಹ ಪ್ರಯತ್ನ. ಸಿದ್ದರಾಮಯ್ಯನವರು ಮಂಡಿಸಿರುವಂತಹ ಬಜೆಟ್ ಇದು. ಈ ಬಜೆಟ್ನ ಗಾತ್ರ ಎಷ್ಟು? 4,09,549 ಕೋಟಿ. ಇವರು ಗ್ಯಾರಂಟಿಗೆ ಕೊಡ್ತಾ ಇರೋದೆಷ್ಟು? ಬರೀ 50,000 ಕೋಟಿ. ಹಾಗಿದ್ರೆ 3,60,000 ಕೋಟಿ ಎಲ್ಲಿ ಹೋಗ್ತಾ ಇದೆ? ಗ್ಯಾರಂಟಿ ಹೆಸರಿನಲ್ಲಿ ಈ ಸರ್ಕಾರ ಲೂಟಿ ಮಾಡ್ತಾ ಇರೋದನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಇಂತಹ ವಾತಾವರಣವನ್ನ ನಿರ್ಮಾಣ ಮಾಡ್ತಾ ಇದ್ದಾರಾ?
ಗಾಣಿಗ ಮಠದ ಸ್ವಾಮೀಜಿಯವರು ಶಿವರಾಜ್ ತಂಗಡಿಗೆ ಅವರ ಮೇಲೆ ರೈಟಿಂಗ್ ಅಲ್ಲಿ ಆರೋಪವನ್ನು ಮಾಡಿದ್ದಾರೆ, 25% ಕಮಿಷನ್ ಕೊಡಬೇಕು ಅಂತ. ನಾನು ರಾಜಕೀಯಕ್ಕೆ ಬಂದು 20 ವರ್ಷ ಆಯಿತು. ನನ್ನ 20 ವರ್ಷದ ಸಣ್ಣ ಅನುಭವದಲ್ಲಿ ಮಠಾಧೀಶರಿಂದ ಕಮಿಷನ್ ಕೇಳುವಂತಹ ಸುದ್ದಿಯನ್ನ ನಾನು ಇಲ್ಲಿ ಕೇಳೇ ಇರಲಿಲ್ಲ. ಅಂದ್ರೆ ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ಯಾವ ಮಟ್ಟಕ್ಕೆ ಹೋಗಿದೆ. ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಜಗತ್ತಿನ ಬಗ್ಗೆ ಮಾತನಾಡ್ತಾರೆ, ಆದರೆ ನಿಮ್ಮ ಇಲಾಖೆಯಲ್ಲಿ ಏನು ಭ್ರಷ್ಟಾಚಾರ ನಡೆದಿದೆ ಅದು ನಿಮಗೆ ಗೊತ್ತಿದೆಯಾ? ನನ್ನ ಪ್ರಕಾರ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ 1,000 ಕೋಟಿಗಿಂತ ಹೆಚ್ಚಿನ ಭ್ರಷ್ಟಾಚಾರ ನಡೆದಿದೆ. ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಒಂದರಲ್ಲೇ 1,000 ಕೋಟಿಗಿಂತ ಹೆಚ್ಚಿನ ಭ್ರಷ್ಟಾಚಾರ ನಡೀತಾ ಇದೆ ರಾಜಾರೋಷವಾಗಿ. ಪ್ರಿಯಾಂಕ್ ಖರ್ಗೆ ತನ್ನ ತಟ್ಟೆಯಲ್ಲಿ ಬಿದ್ದಿರುವಂತಹ ಹೊಲಸನ್ನ ತೆಗೆದು ಸ್ವಚ್ಛ ಮಾಡ್ಕೊಳ್ಳೋದ್ರ ಬದಲು ಕೇಂದ್ರದಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ ಆ ಸಂಘಟನೆ ಬ್ಯಾನ್ ಮಾಡ್ತೀವಿ, ಈ ಸಂಘಟನೆ ಬ್ಯಾನ್ ಮಾಡ್ತೀವಿ ಅನ್ನೋದ್ರಲ್ಲಿ ಇದ್ದಾರೆ. ನಾನು ಕುಡಚಿ ಮತಕ್ಷೇತ್ರದ ಒಂದು ಗ್ರಾಮ ಪಂಚಾಯಿತಿಯಲ್ಲಿ 17 ಕೋಟಿ ಅವ್ಯವಹಾರ ಆಗಿದೆ. ಹಾಗಿದ್ರೆ 6,000 ಗ್ರಾಮ ಪಂಚಾಯಿತಿಗಳು ಇರುವಂತಹ ರಾಜ್ಯ. ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ಇಲಾಖೆಯಲ್ಲಿ ನೀವೇನು ಮಾಡ್ತಾ ಇದ್ದೀರಿ? ಮೊದಲನೇದಾಗಿ ನರೇಗಾದಲ್ಲಿ ನಡೀತಾ ಇರುವಂತಹ ಅವ್ಯವಹಾರ. ಈ ಫೋಟೋದಲ್ಲಿ ಇರುವಂತಹ ವ್ಯಕ್ತಿಗಳು ಇಲ್ಲಿ ನರೇಗಾ ಜಾಬ್ ಕಾರ್ಡ್ನಲ್ಲಿ ಎಂಟ್ರಿ ಆಗಿರುವಂತಹ ಹೆಸರುಗಳು ಸಂಬಂಧವೇ ಇಲ್ಲ. ಸೊ ಇಲ್ಲಿ ಅಕೌಂಟ್ಗೆ ದುಡ್ಡು ಹೋಗುವಂತದ್ದು ಬೇರೆಯವರ ಹೆಸರಿಗೆ, ಇಲ್ಲಿ ಫೋಟೋ ನಿಂತು ತೆಗೆಸ್ಕೊಳ್ಳುವಂತಹ ವ್ಯಕ್ತಿಗಳು ಬೇರೆ. ಅವರ ಹೆಸರು ಕೂಡ ನಾನು ಮಾರ್ಕ್ ಮಾಡಿದ್ದೀನಿ, ಯಾರ್ಯಾರು ನಿಂತಿದ್ದಾರೆ ಅಂತ ಹೇಳಿ, ನಿಂತವರ ಹೆಸರು ಏನು ಅಂತ. ಎರಡನೇದು, ತಾವು ಗಮನಿಸಬಹುದು, ಸೇಮ್ ವ್ಯಕ್ತಿಗಳು ನಿಲ್ತಾರೆ, ಆದ್ರೆ ಕಾಮಗಾರಿಗಳು ಬೇರೆ ಬೇರೆ, ಲೇಬರ್ಸ್ ಬೇರೆ ಬೇರೆ.
ಸೇಮ್ ವ್ಯಕ್ತಿಗಳು ನಿಲ್ತಾರೆ, ಕಾಮಗಾರಿಗಳು ಬೇರೆ ಬೇರೆ, ಕಾರ್ಮಿಕರ ಹೆಸರು ಬೇರೆ ಬೇರೆ. ಯಾವ ರೀತಿ ಭ್ರಷ್ಟಾಚಾರ ನಡೀತಾ ಇದೆ ಅಂದ್ರೆ, ಒಂದು ದಿನ ಹೈರ್ ಮಾಡಿಬಿಡ್ತಾರೆ, ಒಂದು 20-30 ಜನನ್ನ ಹೈರ್ ಮಾಡಿಬಿಡ್ತಾರೆ ಒಂದು ಪಂಚಾಯಿತಿಯಲ್ಲಿ. ಒಂದು 50-100 ಕಾಮಗಾರಿಗಳಿಗೆ ಇವರನ್ನೇ ನಿಲ್ಲಿಸಿ ಫೋಟೋ ತಕ್ಕೊಳ್ಳೋದು. ಇಲ್ಲಿ ಈ ಕಾಮಗಾರಿಯಲ್ಲಿ ಕಲ್ಲಪ್ಪ ಮಲ್ಲಪ್ಪ ಅಂತ ಹಾಕ್ತಾರೆ ಇದೇ ವ್ಯಕ್ತಿಗಳು. ಇನ್ನೊಂದು ಕಾಮಗಾರಿಗೆ ಸುರೇಶ ರಮೇಶ ಹಾಕ್ತಾರೆ. ಆಮೇಲೆ ಇನ್ನೊಂದು ಕಡೆ ತಿಪ್ಪೇಶ ತುಪ್ಪೇಶ ಹಾಕ್ತಾರೆ, ಇದೇ ವ್ಯಕ್ತಿಗಳು. ಸೊ ಪ್ರಿಯಾಂಕ್ ಖರ್ಗೆ ಅವರು, ನಾನು ನೇರವಾಗಿ ಪ್ರಿಯಾಂಕ್ ಖರ್ಗೆಗೆ ನಿಮ್ಮ ಮೂಲಕ MSR ನಂಬರೇ ಹೇಳ್ಬಿಡ್ತೇನೆ. MSR number 18398, 18391, 18414. ಈ ತರ ನೂರಾರು ನನ್ನ ಹತ್ರ ಇದ್ದಾವೆ. ನೀವು ಇವತ್ತೇ ಇದನ್ನ ಆನ್ಲೈನ್ ಅಲ್ಲಿ ಮಾಡಿರುವಂತದ್ದು, ಇದಕ್ಕೇನು ರಾಕೆಟ್ ಸೈನ್ಸ್ ಅಲ್ಲ ಪ್ರಿಯಾಂಕ್ ಖರ್ಗೆಗೆ, ನಿಮ್ಮ ಇಲಾಖೆಯಲ್ಲೇ ನಡೀತಾ ಇರೋದಲ್ಲ. ಈ ಫೋಟೋದಲ್ಲಿ ನಿಂತಿರೋ ವ್ಯಕ್ತಿ ಕಾಮಗಾರಿಗೆ ದುಡ್ಡು ರಿಲೀಸ್ ಮಾಡಿದ್ದೀರಿ. ಆ ವ್ಯಕ್ತಿಗೆ ಆ ಕಾಮಗಾರಿಯಲ್ಲಿ ಇರುವಂತಹ ಜಾಬ್ ಕಾರ್ಡ್ ವ್ಯಕ್ತಿಗೆ ಸಂಬಂಧನೇ ಇಲ್ಲ. ಯಾರನ್ನ ಸಸ್ಪೆಂಡ್ ಮಾಡ್ತೀರಾ? 40% ಆರೋಪ ಮಾಡಿದ್ರಲ್ಲ, ಇದು ಎಷ್ಟು ಪರ್ಸೆಂಟ್ ಆರೋಪ ಅಪ್ಪ ಪ್ರಿಯಾಂಕ್ ಖರ್ಗೆ? ಇದರ ಬಗ್ಗೆ ಏನು ಉತ್ತರವನ್ನ ಕೊಡ್ತೀರಿ? ನಂಬರ್ 1. ನಂಬರ್ 2, ಭ್ರಷ್ಟಾಚಾರ ಯಾವ ಮಟ್ಟಕ್ಕಿದೆ ಅಂದ್ರೆ, ಒಬ್ಬ ರಾಯಭಾಗ ತಾಲೂಕಿಗೆ ಎಕ್ಸಿಕ್ಯೂಟಿವ್ ಆಫೀಸರ್ ಇರುವಂತವರು ಸುರೇಶ್ ಕದ್ದು ಅಂತ, ಅವರ ಬ್ರದರ್ ಬಾಬಾ ಸಾಹೇಬ್ ಕದ್ದು ಅಂತ, ಈವ ಅವರ ಸಹೋದರ ಫೋಟೋದಲ್ಲಿ ನಿಲ್ತಾನೆ. ಅಂದ್ರೆ ಸಚಿವರ ಸಪೋರ್ಟ್ ಇಲ್ಲದೆ ಒಬ್ಬ ಇಒಗೆ ಇಷ್ಟು ಹಾಡು ಹಗಲು ಭ್ರಷ್ಟಾಚಾರ ಮಾಡೋದಕ್ಕೆ ಧೈರ್ಯ ಬರೋದಕ್ಕೆ ಸಾಧ್ಯನಾ? ಮಾಧ್ಯಮದಲ್ಲಿ ತಾವು ತೋರಿಸಿದ್ರಿ, ವಿಜಯಪುರದಲ್ಲಿ ಶಾಲಾ ಮಕ್ಕಳನ್ನ ನಿಲ್ಲಿಸಿ ನರೇಗಾ ಬಿಲ್ ಅನ್ನ ತಕ್ಕೊಂಡಿದ್ದಾರೆ.
ಫೋಟೋದಲ್ಲಿ ಶಾಲಾ ಮಕ್ಕಳನ್ನ ನಿಲ್ಲಿಸ್ತಾರೆ. ಕಾನೂನು ಮಾಡಿದೆ ಕೇಂದ್ರ ಸರ್ಕಾರ ಮಹಿಳೆಯರಿಗೆ ಜಾಬ್ ಕೊಡಬೇಕು ಅಂತ. ಯಾದಗಿರಿಯಲ್ಲಿ ಪುರುಷರಿಗೆ ಸೀರೆಯನ್ನ ಉಡಿಸಿ ಬಿಲ್ ತಕ್ಕೊಳ್ತಾರೆ. ಇವೆಲ್ಲ ಅಪ್ರೂವ್ ಆಗಿರೋ ಇವು. ಪ್ರಿಯಾಂಕ್ ಖರ್ಗೆಯ ಮೂಗಿನ ಅಡಿಯಲ್ಲಿ ಸಾವಿರಾರು ಕೋಟಿ ದುರುಪಯೋಗ ಆಗಿರುವಂಥದ್ದು ನೋಡಿ. ಒಬ್ಬ ಪುರುಷ ಪೂರ್ತಿ ಸೀರೆ ಉಟ್ಕೊಳ್ಳಿಲ್ಲ ಅಂದ್ರೆ ಮುಖ ಅಷ್ಟೇ ಬುರ್ಖಾ ತರ ಹಾಕೊಂಡು ಅಪ್ಲೋಡ್ ಮಾಡಿದರೆ ಇದರ ಹಣ ಬಿಡುಗಡೆ ಆಗತ್ತೆ. ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಯಾವ ಮಟ್ಟಕ್ಕೆ ನಡೀತಾ ಇದೆ ಅಂತ. ಇನ್ನೊಂದು, ಎಲ್ಲ ವಿಧದಲ್ಲಿ ಭ್ರಷ್ಟಾಚಾರ ಹೆಂಗಾಗತ್ತೆ ಅಂದ್ರೆ, PW ಇಲಾಖೆ ಚಿಂಚಲಿ ರೋಡ್ ಟು ಜಿನ್ನಾಬಿಡೆ ಹೋಮ್ ಅನ್ನುವಂಥದ್ದು ಒಂದು PW ಇಲಾಖೆಯಿಂದ ಡಾಂಬರ್ ರಸ್ತೆ ಆಗತ್ತೆ. PWD ಇಂದ ಡಾಂಬರ್ ರಸ್ತೆ ಮುಗಿದ ಮೇಲೆ ಬಿಲ್ ತಕ್ಕೊಂಡಿರೋದು ಇದು GPS upload ಮಾಡಿರುವಂತದ್ದು ಮೇ 14, 2024. ಮೇ 14ಕ್ಕೆ ರಸ್ತೆ ಕಾಮಗಾರಿ ಪೂರ್ಣ ಆಯಿತು PWD ಇಂದ. ಇದೇ ವರ್ಕಿಗೆ ನರೇಗಾದಲ್ಲಿ ಬಿಲ್ ತೆಗಿತಾರೆ. ಯಾವತ್ತು? 25 ಜೂನ್ 24ಕ್ಕೆ. ಇದು ಮೇನಲ್ಲಿ ಡಾಂಬರ್ ರಸ್ತೆ ಆಗಿದೆ, ಜೂನ್ನಲ್ಲಿ ನರೇಗಾ ರಸ್ತೆ ಮಾಡಿದೀವಿ ಅಂತ ಹೇಳಿ 5 ಲಕ್ಷ ಬಿಲ್ ತೆಗಿತಾರೆ. ಈಗ ಪ್ರಿಯಾಂಕ್ ಖರ್ಗೆಗೆ ನಾನು ಚಾಲೆಂಜ್ ಮಾಡ್ತೇನೆ, ನಿಮ್ಮ ಆಫೀಸರ್ನ ನೀವು ಸರ್ವೆ ಮಾಡಕ್ ಕಳಿಸಿದ್ರೆ ಈಗ ಅಲ್ಲಿ ಮುರಂ ರಸ್ತೆ ಇರಬೇಕು, ಮಣ್ಣಿನ ರಸ್ತೆ ಇರಬೇಕು. ಆಫೀಸರ್ ತನ್ನನ್ನು ತಾನು ರಕ್ಷಣೆ ಮಾಡ್ಕೋಬೇಕು ಅಂದ್ರೆ ಇನ್ಸ್ಪೆಕ್ಷನ್ ಬರೋದಕ್ಕೆ ಮುಂಚೆ ಈ ಸುಪೀರಿಯರ್ ಆಫೀಸರ್ಸ್ ಅವಕಾಶ ಕೊಡ್ತಾರೆ, ನಾನು ಈಗ ಬರ್ತಾ ಇದ್ದೀನಿ, ನೀನು ಅಷ್ಟರೊಳಗೆ ಕೆಲಸ ಮುಗಿಸ್ಬಿಡು ಅಂತ. ಈಗ ಅವನು ಹ್ಯಾಕ್ ಕೆಲಸ ಮುಗಿಸ್ಬೇಕು? ಈ ಡಾಂಬರ್ನ ಕಿತ್ತು ಮಣ್ಣಿನ ರಸ್ತೆ ಮಾಡಬೇಕು, ಅವನೆಲ್ಲಾದ್ರೂ ಸರ್ವಿಸ್ ಅಲ್ಲಿ ಉಳಿಬೇಕು ಅಂದ್ರೆ. ಪ್ರಿಯಾಂಕ್ ಖಾನ್ ಖರ್ಗೆ ಈ ಕೆಲಸವನ್ನ ಸರ್ವೆ ಮಾಡಿಸಬಹುದಾ ನೀವು? ಸ್ಪಾಟ್ ವಿಸಿಟ್ ಮಾಡಬಹುದಾ ಪ್ರಿಯಾಂಕ್ ಖರ್ಗೆ? ಆ ಧೈರ್ಯ ಇದೆಯಾ? ಆ ಚಾಲೆಂಜ್ ಅನ್ನ ಅಕ್ಸೆಪ್ಟ್ ಮಾಡ್ತೀರಾ?
ಎರಡನೇದು, ಕಾಮಗಾರಿಗಳಿಗೆ ಹಂತ ಹಂತವಾಗಿ ಫೋಟೋಗಳನ್ನ ಅಪ್ಲೋಡ್ ಮಾಡಬೇಕು. 15th finance ಅಲ್ಲಿ ಇಡೀ ರಾಜ್ಯದಲ್ಲಿ ಯಾವ ರೀತಿಯ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿದ್ರೆ, ಒಂದು ನೇಮ್ ಆಫ್ ವರ್ಕ್ ಇರುತ್ತೆ, ಅದರದ್ದು ಸ್ಟೇಜ್ ವೈಸ್ 3 ಸ್ಟೇಜ್ ಅಲ್ಲಿ ಫೋಟೋ ಅಪ್ಲೋಡ್ ಮಾಡಬೇಕು. ನಮ್ಮ ಅಧಿಕಾರಿಗಳು ಯಾವ ಫೋಟೋ ಮಾಡ್ತಾರೆ ಅಂದ್ರೆ, ಮೊಬೈಲ್ ಅಲ್ಲಿ ಗೂಗಲ್ ಮ್ಯಾಪ್, ನೀವು ಇಲ್ಲೇ ಕೂತು ಯಾವುದೋ ಹೋಟೆಲ್ನ ಸರ್ಚ್ ಮಾಡಿದ್ರಿ ಅಂದ್ರೆ ಒಂದು ಗೂಗಲ್ ಮ್ಯಾಪ್ ಓಪನ್ ಆಗುತ್ತೆ. ಅದನ್ನ ಪ್ರಿಂಟ್ ತೆಗೆದು ಕಾಮಗಾರಿ ಬಿಲ್ ಅನ್ನ ತಕೊಂಡಿದ್ದಾರೆ. ಇದು ಒಂದಕ್ಕಲ್ಲ, ಈ ಥರದ್ದು ರಾಜ್ಯಾದ್ಯಂತ ಲಕ್ಷಾಂತರ ಕೆಲಸಗಳಿಗೆ, ಸಾವಿರಾರು ಕೆಲಸ ಅಲ್ಲ, ಲಕ್ಷಾಂತರ ಕೆಲಸಗಳಿಗೆ ಒಂದೊಂದು ಕಾಮಗಾರಿ 2 ಲಕ್ಷ, 3 ಲಕ್ಷ, 5 ಲಕ್ಷದ್ದು ಸಾವಿರಾರು ಕೆಲಸಗಳಿಗೆ ಗೂಗಲ್ ಫೋಟೋ, ಸ್ಟೇಜ್ ವೈಸ್ ಫೋಟೋನ ಇದು. ಇವು ಎಲ್ಲವೂ ಕೂಡ ಬಿಲ್ ರಿಲೀಸ್ ಆಗಿರುವಂತದ್ದು. ನಾನು ಪ್ರಿಯಾಂಕ್ ಖರ್ಗೆ ಕೇಳ್ತೀನಿ, ನಿಮ್ಮ ಇಲಾಖೆಯಲ್ಲಿ ಏನು ನಡೀತಾ ಇದೆ? ಇದು ನಿಮ್ಮ ಒಪ್ಪಿಗೆ ಇಲ್ಲದೆ ನಡೆದಿದ್ದ ಅಥವಾ ಈ ಕಮಿಷನ್ ಅಲ್ಲಿ ನಿಮಗೆ ಎಷ್ಟು ಶೇರ್ ಇದೆ? 40% ಹೇಳಿದ್ರಲ್ಲ, ಈ ಕಾಮಗಾರಿಗಳು ಏನು GPS photo ಮಾಡಿದಾರಲ್ಲ, ಈವನ್ 1 ರುಪಿ ಕಾಮಗಾರಿಯಾಗಿಲ್ಲ. ನಾಳೆ ಪ್ರಿಯಾಂಕ್ ಖರ್ಗೆ ತಮ್ಮ ಅಧಿಕಾರಿಗಳನ್ನ ಕಳಿಸ್ಲಿ, ಅಥವಾ ನೀವು ಮೀಡಿಯಾದವರಿಗೆ ಇದನ್ನ ಕೊಡ್ತೀನಿ, ನೀವು ಮೀಡಿಯಾದವರೇ ಒಂದು ರಿಯಾಲಿಟಿ ಚೆಕ್ ಅನ್ನ ಮಾಡಿ. ಇದು creation of a new source of drinking water, ಒಂದು ನಂಬರ್ ಇದೆ, ಈ ನಂಬರ್ ಚೇಂಜ್ ಮಾಡ್ಲಿಕ್ಕೆ ಆಗಲ್ಲ. 121608470, 15th finance ಕಾಮಗಾರಿ. ಈ ಗೂಗಲ್ ಮ್ಯಾಪ್ ಅಲ್ಲಿ ಹೋಗಿ ನೀವು ಮಾಧ್ಯಮದವರು ಹುಡುಕಿದ್ರೆ, ಮಾಧ್ಯಮದವರೇ ಅಲ್ಲಿಯ PDOಗೆ ಈ ಕಾಮಗಾರಿಯನ್ನ ನಮಗೆ ತೋರ್ಸಪ್ಪ ಅಂತ ಹೇಳಿದ್ರೆ 1 ರೂಪಾಯಿಯ ಕೆಲಸವನ್ನ ಮಾಡಿಲ್ಲ. 1 ರೂಪಾಯಿಯ ಕೆಲಸವನ್ನ ತೋರ್ಸೋದಕ್ಕಾಗಲ್ಲ. ಕಾಮಗಾರಿ ವೆಚ್ಚ ಎಷ್ಟು? ಒಂದಕ್ಕೆ 2.5 ಲಕ್ಷ, ಒಂದಕ್ಕೆ 1,20,000, ಇನ್ನೊಂದಕ್ಕೆ 1,99,000, ಇನ್ನೊಂದಕ್ಕೆ 3,62,000. ಕೇವಲ ಒಂದು ಪಂಚಾಯಿತಿದು 17 ಕೋಟಿ. 6,000 ಪಂಚಾಯಿತಿಗಳಲ್ಲಿ ಎಷ್ಟು ಸಾವಿರ ಕೋಟಿಯ ಹಗರಣ ಆಗಿರಬಹುದು ಇದು.
ನಾಲ್ಕನೇದು, ಇವರೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರು. ಮೊದಲು ಹೇಗ್ ಮಾಡ್ತಿದ್ರು, ಈ ಸರ್ಕಾರ, ಕಾಂಗ್ರೆಸ್ನ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ಪ್ರಾರಂಭದಲ್ಲಿ ನರೇಗಾ ವರ್ಕಿಗೆ ಇನ್ನೊಂದು ವರ್ಕಿಗೆ ಬೇರೆ ವ್ಯಕ್ತಿಗಳನ್ನ ಅವರ ಅಕೌಂಟಿಗೆ ದುಡ್ಡು ಹಾಕಿಸಿ ಆನಂತರ ಅವರ ಹೆಸರಿಂದ ಡ್ರಾ ಮಾಡಿಸಿ ತಗೊಳ್ತಿದ್ರು, ಅವರಿಗೆ ಇಷ್ಟು ಕಮಿಷನ್ ಅಂತ. ಆನಂತರ ಗೊತ್ತಾಯ್ತು ಅದರಲ್ಲೇನೋ ಹೆಚ್ಚು ಕಡಿಮೆ ಆಗ್ತಾ ಇದೆ, ಅವ್ರೇನು ಕೊಡ್ತಾ ಇಲ್ಲ ಅಂತನೋ ಇನ್ನೊಂದು ಅಂತ ಹೇಳಿ ಈಗ ಅವರ ಮನೆಯ ಸದಸ್ಯರೇ ಯಾರು ಸ್ಕಾರ್ಪಿಯೋ ಗಾಡಿಯಲ್ಲಿ ಓಡಾಡ್ತಾರೆ, ಯಾರು ಇನೋವಾ ಗಾಡಿಯಲ್ಲಿ ಓಡಾಡ್ತಾರೆ, ಯಾರು ಇನ್ಕಮ್ ಟ್ಯಾಕ್ಸ್ ಪೇಯಿ ಇದ್ದಾರೆ, ಅವರ ಹೆಸರಿಗೆ ಜಾಬ್ ಕಾರ್ಡ್ ಅನ್ನ ಕ್ರಿಯೇಟ್ ಮಾಡೋದು, ಬೇರೆಯವರನ್ನ ಕರ್ಕೊಂಡು ಹೋಗಿ ಫೋಟೋ ಅಪ್ಲೋಡ್ ಮಾಡೋದು. ಅಪ್ಲೋಡ್ ಮಾಡ್ಲಿಕ್ಕೆ ಯಾರೂ ಸಿಗ್ಲಿಲ್ಲ ಅಂದ್ರೆ ಫೋಟೋನೇ ಅಪ್ಲೋಡ್ ಇಲ್ಲದೆ ಸುಮಾರು ಕೋಟ್ಯಾಂತರ ರೂಪಾಯಿಗಳದ್ದು ಬಿಲ್ ರಿಲೀಸ್ ಆಗತ್ತೆ. ಸೊ ಪ್ರಿಯಾಂಕ್ ಖರ್ಗೆ ಬಾಯಿ ಬಿಟ್ರೆ ಇಂಟರ್ನ್ಯಾಷನಲ್ ಸುದ್ದಿಯನ್ನ ಮಾತನಾಡ್ತಾರೆ. ಹಾಗಾಗಿ ಈ ಇಲಾಖೆಯಲ್ಲಿ, ಪ್ರಿಯಾಂಕ್ ಖರ್ಗೆ ಅವರ ಇಲಾಖೆಯಲ್ಲಿ ಸಾವಿರಾರು ಕೋಟಿಯ ಅಕ್ರಮ ಲೂಟಿ ಆಗ್ತಾ ಇದೆ. ಪಾಪ ರಾಯರೆಡ್ಡಿ ಅವರು ಮಾನಸಿಕ ಸ್ಥಿತಿಯನ್ನ ರೆಡಿ ಮಾಡ್ತಾ ಇದ್ದಾರೆ, ನೀವು ಕಾಮಗಾರಿಯನ್ನ ಕೇಳಬೇಡಿ ಅಂತ. ಹಾಗಿದ್ರೆ ದುಡ್ಡೆಲ್ಲಿ ಹೋಗ್ತಾ ಇದೆ? ದುಡ್ಡು ವಾಲ್ಮೀಕಿ ನಿಗಮದ ಹಣ ಬಳ್ಳಾರಿ ಚುನಾವಣೆಗೆ ಖರ್ಚು ಮಾಡಿದ್ರು, ವಾಲ್ಮೀಕಿ ನಿಗಮದ ಹಣವನ್ನ ತೆಲಂಗಾಣಕ್ಕೆ ಖರ್ಚಿದ್ರು. ಈಗ ಏನು ಸುರ್ಜೇವಾಲಾ ಅವರು ಮೇಲಿಂದ ಮೇಲೆ ಬರ್ತಾರೆ, ಬಿಹಾರ ಚುನಾವಣೆಗೆ ಹಣವನ್ನು ಹೊಂದಿಸಬೇಕಾಗಿದೆ. ಬಿಹಾರ ಚುನಾವಣೆಗೆ ಹಣವನ್ನು ಹೊಂದಿಸಲಿಕ್ಕೆ ಕಾಮಗಾರಿಯನ್ನ ಮಾಡಲಾರದೆ ಸರ್ಕಾರದ ಪ್ರಾಯೋಜಕತ್ವದಲ್ಲಿ ಕಾಮಗಾರಿಗಳು ನಡಿಲಾರದೆ ದುಡ್ಡು ತೆಗೆಯುವಂತಹ ವ್ಯವಸ್ಥೆ ನಡೆದಿದೆ. ಹಾಗಾಗಿ ಜನಸಾಮಾನ್ಯನಿಗೆ ಮಾತ್ರ ಹಾಲಿನ ಬೆಲೆ ಹೆಚ್ಚಿಗೆ ಆಯಿತು, ಬಾಂಡ್ ಪೇಪರ್ಗಳು ರೇಟ್ ಹೆಚ್ಚಿಗೆ ಆಯಿತು, ಕರೆಂಟ್ ಬಿಲ್ ಹೆಚ್ಚಿಗೆ ಆಯಿತು, ಸ್ಟಾಂಪ್ ಡ್ಯೂಟಿ ಹೆಚ್ಚಿಗೆ ಆಯಿತು, ಸರಾಯಿ ದರ ಹೆಚ್ಚಿಗೆ ಆಯಿತು. ಆ ಹಣ ಎಲ್ಲಿ ಹೋಗ್ತಾ ಇದೆ? ಭ್ರಷ್ಟಾಚಾರಕ್ಕೆ ಹೋಗ್ತಾ ಇದೆ. ಹಾಗಾಗಿ ಈ ಸರ್ಕಾರದಲ್ಲಿ ದೊಡ್ಡ ಭ್ರಷ್ಟಾಚಾರ ಎಲ್ಲ ಇಲಾಖೆಯಲ್ಲೂ ಇದೆ. ಈಗಾಗಲೇ ಕರ್ನಾಟಕದ 1,000ಕ್ಕಿಂತ ಹೆಚ್ಚು ಗ್ರಾಮ ಪಂಚಾಯಿತಿಗಳದ್ದು ದಾಖಲೆಗಳು ಈ ಬಿಜೆಪಿ ಕಾರ್ಯಾಲಯದಲ್ಲಿ ಇದ್ದಾವೆ. ಮಾಧ್ಯಮದ ಮೂಲಕ ಆಯಾ ಜಿಲ್ಲೆಯಲ್ಲೇ ಪತ್ರಿಕಾಗೋಷ್ಠಿಯನ್ನ ಮಾಡಿ ಡಾಕ್ಯುಮೆಂಟ್ ಸಮೇತ ಮಾಧ್ಯಮದ ಮೂಲಕ ಕೊಡ್ತವೆ. ಇದರ ಮೇಲೆ ಕಂಪ್ಲೇಂಟ್ ಆಗಿಲ್ವಾ? ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ.
ನಾನು ಖುದ್ದಾಗಿ ಬೆಳಗಾವಿಯ ಸಿಇಒ, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್, ಜಿಲ್ಲಾ ಕಾರ್ಯನಿರ್ವಹಣಾ ಅಧಿಕಾರಿಗೆ ನಾನು ಮಾತನಾಡಿದ್ದೇನೆ. ಇಲ್ಲಿಯವರೆಗೆ ಎನ್ಕ್ವೈರಿ ಮಾಡಲಿಕ್ಕೆ ತಯಾರಿಲ್ಲ. ಯಾಕೆ ಯಾಕೆ ಅಂತ ಹೇಳಿದ್ರೆ, ಮೇಲೆ ಸಚಿವರಿಂದ ಹಿಡಿದು ಕೆಳಗಡೆಯವರೆಗೆ ಭ್ರಷ್ಟಾಚಾರದಲ್ಲಿ ಎಲ್ಲರೂ ಮುಳುಗಿದ್ದಾರೆ. ಹಾಗಾಗಿ ಮಾಧ್ಯಮ ನಿಮ್ಮಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ, ಏನು 1,000 ಗ್ರಾಮ ಪಂಚಾಯಿತಿಯಲ್ಲಿ ಕನಿಷ್ಠ 8 ಕೋಟಿ, 10 ಕೋಟಿ, 15 ಕೋಟಿಯ ಅವ್ಯವಹಾರಗಳು ಪ್ರತಿ ಪಂಚಾಯಿತಿಯಲ್ಲಿ ನಡೆದಿದ್ದಾವೆ. ಜಿಲ್ಲಾ ಮಟ್ಟದಲ್ಲಿ ನಾವು ಆ ವರದಿಯನ್ನ ಬಿಡುಗಡೆ ಮಾಡ್ತೇವೆ. ಮಾಧ್ಯಮದವರು ರಿಯಾಲಿಟಿ ಚೆಕ್ ಅನ್ನ ಮಾಡಿ, ಮಾಧ್ಯಮದವರು ಈ ಕಾಮಗಾರಿ ಏನ್ ನಡೆದಿದೆ ಅನ್ನೋದನ್ನ ರಿಯಾಲಿಟಿ ಚೆಕ್ ಮಾಡಿ, ಈ ರಾಜ್ಯದ ಜನರ ತೆರಿಗೆಯ ಹಣ ಎಲ್ಲಿ ಹೋಗ್ತಾ ಇದೆ ಅನ್ನೋದು ಗೊತ್ತಾಗತ್ತೆ. ಈ ರಾಜ್ಯ ಸರ್ಕಾರದಲ್ಲಿ ಎಷ್ಟು ದೊಡ್ಡ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದು ಈ ರಾಜ್ಯದ ಜನರಿಗೆ ಗೊತ್ತಾಗತ್ತೆ. ಹಾಗಾಗಿ ಪ್ರಿಯಾಂಕ್ ಖರ್ಗೆ QR ಕೋಡ್ಗಳನ್ನ ಮಾಡಿಸಿ ಗೋಡೆಗೆ ಹಚ್ಚಿದ್ರಲ್ಲ, ಈಗ ನಾವು ಏನನ್ನ ಮಾಡಿಸಬೇಕು, ಅದನ್ನ ಎಲ್ಲಿ ಹಚ್ಚಬೇಕು ನೀವೇ ಹೇಳ್ತೀರಾ? ಎಷ್ಟು ಪರ್ಸೆಂಟಿನ ಭ್ರಷ್ಟಾಚಾರದ ಸರ್ಕಾರ ಇದು? 40% ಆರೋಪ ಮಾಡಿದ್ರಿ, ಅದನ್ನ ಪ್ರೂವ್ ಮಾಡೋದಕ್ಕೆ ನಿಮಗೆ ಇವತ್ತಿಗೂ ಸಾಧ್ಯ ಆಗಿಲ್ಲ. ನಾನು ವಿತ್ ದಾಖಲೆ ಕೊಡ್ತಾ ಇದ್ದೇನೆ. ರಾಜೀವ್ ಹೇಳಿದಂತಹ ಈ ಕಾಮಗಾರಿಗಳು ನೋಡಿ, ನಾನು ಸ್ಪಾಟ್ ವಿಸಿಟ್ ಮಾಡಿದ್ದೇನೆ, ಈ ರೀತಿ ಇದೆ ಅಂತ ಹೇಳಿ ರಾಜ್ಯದ ಜನತೆಗೆ ಹೇಳೋ ಧೈರ್ಯ ನಿಮಗಿದೆಯಾ? ಇಲ್ಲ ಅಂದ್ರೆ ಕಾಟಾಚಾರಕ್ಕೆ RCB ಕಾಲ್ ತೊಳೆತಕ್ಕೆ ಯಾರನ್ನೋ ಬಲಿ ಕೊಟ್ಟಂಗೆ ಇದರಲ್ಲಿ 2 ಜನನ್ನ ಬಲಿ ಕೊಟ್ಟ ಹಾಗೆ ಮಾಡಿ ನಿಮ್ಮ ಭ್ರಷ್ಟಾಚಾರವನ್ನ ಮುಂದುವರಿಸ್ತಿರೋ. ಧನ್ಯವಾದ.